ಇಲ್ಲಿ ನೋಡಿ, ಇದು ICN UAE ವಿಶ್ವ ಚಾಂಪಿಯನ್ಶಿಪ್ ಬಾಡಿ ಬಿಲ್ಡಿಂಗ್ ಮತ್ತು ಫಿಟ್ನೆಸ್ ವಿಭಾಗ. 18ರಿಂದ 60ರ ವಯೋಮಾನದವರಿಗಾಗಿ ಏರ್ಪಡಿಸಿರುವ ಏಂಜಲ್ ಪ್ರಶಸ್ತಿ ವಿಭಾಗ. ಮೊದಲು ಯಾವುದು ಈ ಸಂಸ್ಥೆ, ಏನಿದು ನೈಜ ಬಾಡಿ ಬಿಲ್ಡಿಂಗ್ ಮತ್ತು ಫಿಟ್ನೆಸ್, ಏಂಜಲ್ ವಿಭಾಗದಲ್ಲಿ ಯಾವೆಲ್ಲ ಕ್ರೈಟೀರಿಯಾ ಇರುತ್ತೆ, ಇದರ ಆಯ್ಕೆ ಹೇಗೆ ಎಂಬುದನ್ನು ಮೊದಲು ತಿಳಿದುಕೊಳ್ಳೋಣ. ಈ ಮೊದಲೆಲ್ಲ ಬಾಡಿ ಬಿಲ್ಡಿಂಗ್ ಎಂದರೆ ಪುರುಷರಿಗೆ ಮಾತ್ರ ಮೀಸಲು ಎಂಬ ಭಾವನೆ ಇತ್ತು. ಇತ್ತೀಚಿನ ದಿನಗಳಲ್ಲಿ ಅದು ಹುಸಿಯಾಗುತ್ತಿದೆ. ಭಾರತದ ಅದೆಷ್ಟೋ ಮಹಿಳೆಯರು ಬಾಡಿ ಬಿಲ್ಡಿಂಗ್ನಲ್ಲಿ ಸಾಧನೆ ಮಾಡಿದ್ದಾರೆ. ಅವರಲ್ಲಿ ಅಗ್ರಗಣ್ಯರು ಈ ಜ್ಯೋತ್ಸ್ನಾ ನಾಯ್ಡು. ICN ಎಂದರೆ I compete natural ಅಂತ. ಇದು ಜಾಗತಿಕವಾಗಿ ಗುರುತಿಸಲ್ಪಟ್ಟ ನೈಜ ಬಾಡಿ ಬಿಲ್ಡಿಂಗ್ ಫೆಡರೇಷನ್. ಯಾವುದೇ ಸ್ಟೆರಾಯ್ಡ್, ಡ್ರಗ್ಸ್ಗಳಿಂದ ಇದು ಮುಕ್ತ. ಇದರಲ್ಲಿ bikini, sports model, runway model, angels ಮತ್ತಿತರ ವಿಭಾಗಗಳಲ್ಲಿ ತಮ್ಮ ನೈಜ ದೇಹದ ಆಕೃತಿಯನ್ನು ಪ್ರದರ್ಶನ ಮಾಡಬೇಕಾಗುತ್ತೆ. ಈ ವರ್ಷ ಮೊದಲ ಬಾರಿಗೆ ಏಂಜಲ್ಸ್ ವಿಭಾಗವನ್ನು ಸೇರಿಸಲಾಗಿದ್ದು, ಇದರಲ್ಲಿ ಸ್ವರ್ಣ ಪದಕ ಪಡೆದವರು ನಮ್ಮ ಭಾರತೀಯರು, ಅದರಲ್ಲೂ ಕನ್ನಡದವರು, ಬೆಂಗಳೂರಿಗರು ಎಂಬುದು ಹೆಮ್ಮೆಯ ಸಂಗತಿ. ನೋಡಿ, ಈ ಸ್ವರ್ಣ ಪದಕ ವಿಜೇತೆಯ ಹೆಸರು ಜ್ಯೋತ್ಸ್ನಾ ನಾಯ್ಡು. ಸರಿಯಾಗಿ ಇವರನ್ನೊಮ್ಮೆ ನೋಡಿ, ಅಡಿಯಿಂದ ಮುಡಿಯವರೆಗೆ ನೋಡಿ, ನೀವೇ ನಿರ್ಧಾರ ಮಾಡಿ. ಈಕೆಯ ವಯಸ್ಸು ಎಷ್ಟಿರಬಹುದು? ಫ್ರೆಂಡ್ಸ್, ನೀವು ನಂಬಲಾರಿರಿ, ಈಕೆಗೆ ಜಸ್ಟ್ 48, ಕೇವಲ 48 ವರ್ಷ. ಸುಮಾರು 10-15 ಜನ 18 ವಯಸ್ಸಿನ ಹುಡುಗಿಯರ ಮಧ್ಯೆ ಈಕೆ ಸ್ಪರ್ಧೆ ಮಾಡಿದ್ದು, ಅವರನ್ನು ಸೋಲಿಸಿ ಸ್ವರ್ಣ ಪದಕವನ್ನು ತಮ್ಮದಾಗಿಸಿಕೊಂಡಿದ್ದಾರೆ. ಇದು ಫ್ರೀ ಏಜ್ ಗ್ರೂಪ್, ಅಂದರೆ ಯಾವುದೇ ವಯಸ್ಸಿನವರು ಇದರಲ್ಲಿ ಸ್ಪರ್ಧಿಸಬಹುದು. 18 ವರ್ಷ ವಯಸ್ಸಿನ ಬಳುಕುವ ಬಳ್ಳಿಗಳಂತಿರುವ ನವಯುವತಿಯರ ಮಧ್ಯೆ 48 ವಯಸ್ಸಿನ ಮಧ್ಯ ವಯಸ್ಸನ್ನು ಕೂಡ ದಾಟಿರುವ ಈಕೆ ಗೆಲ್ಲುತ್ತಾರೆ ಅಂದರೆ ಅದೊಂದು ವಿಶಿಷ್ಟ ಸಾಧನೆ ತಾನೇ. ಜ್ಯೋತ್ಸ್ನಾ ನಾಯ್ಡು ಅವರ ಬಗ್ಗೆ ಈ ವಿಶೇಷ ವಿಡಿಯೋ ಮಾಡುತ್ತಿರುವುದಕ್ಕೆ ಮತ್ತೊಂದು ಕಾರಣವೂ ಇದೆ. ಕೇವಲ 6 ವರ್ಷಗಳ ಹಿಂದೆ ಈಕೆಯ ತೂಕ ಎಷ್ಟಿತ್ತು ಗೊತ್ತೇ? ಜಸ್ಟ್ 83, ಕೇವಲ 83 ಕೆಜಿ. ಇದೇ ದಡೂತಿ ದೇಹವನ್ನು ಇಟ್ಟುಕೊಂಡು ಇವರು ಸ್ಪರ್ಧೆಯಲ್ಲಿ ಭಾಗವಹಿಸಲು ಪ್ರಯತ್ನ ಮಾಡಿದರು. ಪ್ರಯತ್ನ ವಿಫಲ ಆಯಿತು. ವ್ಯಂಗ್ಯ ಮಾತುಗಳ ಸುರಿಮಳೆ ಆಯಿತು. ಅವಮಾನ ಅನುಭವಿಸಿದರು. ಆದರೂ ಛಲ ಅನ್ನೋದು ಒಂದು ಇದ್ದರೆ ಸಾಕು, ಅವಮಾನವನ್ನೇ ಸನ್ಮಾನವನ್ನಾಗಿ ಬದಲಿಸುವ ಪಣ ತೊಟ್ಟರು. ಇವತ್ತಿಗೆ ಈಕೆಯ ತೂಕ ಕೇವಲ 50 ಕೆಜಿ. ಅಂದು ಸ್ಥಳೀಯ ಸ್ಪರ್ಧೆಗಳಲ್ಲಿ ಭಾಗವಹಿಸಲು ಕೂಡ ಆಗದೇ ಇದ್ದವರು ಇಂದು ಇಂಟರ್ನ್ಯಾಷನಲ್ ಚಾಂಪಿಯನ್, ನೈಜ ಬಾಡಿ ಬಿಲ್ಡಿಂಗ್ನಲ್ಲಿ ಸ್ವರ್ಣ ಪದಕ ವಿಜೇತೆ, ನವತರುಣಿಯರ ಮಧ್ಯೆ ಸ್ಪರ್ಧೆ ಮಾಡಿ ಗೆದ್ದ ಭಾರತೀಯ ಮಹಿಳೆ.
ಈಕೆ ಮೂಲತಃ ಉದ್ಯಮಿ, 22 ವರ್ಷ ವಯಸ್ಸಿನ ಮಗಳ ತಾಯಿ. ಇವರು ಮೊದಲ ಬಾರಿಗೆ ಸ್ಪರ್ಧಿಸಿದಾಗ ಮಗಳು SSLC ಓದ್ತಿದ್ಲು. ಈಗ ಆಕೆ ಲಾ ಪ್ರಾಕ್ಟೀಸ್ ಮಾಡ್ತಿದ್ದಾರೆ. ಒಂದೆಡೆ ಉದ್ಯಮದ ಜವಾಬ್ದಾರಿ, ಮತ್ತೊಂದೆಡೆ ತಾಯಿಯಾಗಿ ಹೆಂಡತಿಯಾಗಿ ಕರ್ತವ್ಯ ನಿರ್ವಹಣೆ, ಇವೆಲ್ಲದರ ಮಧ್ಯೆ ಮಧ್ಯ ವಯಸ್ಸನ್ನು ದಾಟಿರುವ ಈ ಭಾರತೀಯ ನಾರಿಯ ಸಾಧನೆ ಬೇರೆ ಎಲ್ಲರಿಗೂ ಒಂದು ಸ್ಫೂರ್ತಿ. ನಾನೇ ಎಲ್ಲ ಹೇಳಿಬಿಟ್ರೆ ಸರಿಯಾಗಲ್ಲ, ಅವರನ್ನೂ ಒಮ್ಮೆ ಮಾತಾಡಿಸ್ಕೊಂಡು ಬರೋಣ ಬನ್ನಿ.
ಇದರಲ್ಲಿ we have open categories, 40+ ಅಂತ ಒಂದಿರುತ್ತೆ. Plus we also have open category. Open ಕ್ಯಾಟಗರೀಸಲ್ಲಿ ಎಲ್ಲ ಏಜ್ ಗ್ರೂಪ್ ವಿಮೆನ್ಸ್ ಬರ್ತಾರೆ. ಸೊ ನಾನು ವರ್ಲ್ಡ್ ಚಾಂಪಿಯನ್ಶಿಪ್ಪು ಓಪನ್ ಕ್ಯಾಟಗರಿಯಲ್ಲಿದ್ದೆ. ಸೊ ಸೀನಿಯರ್ ಮೋಸ್ಟ್ ನಾನೇ ಅಲ್ಲಿ ಅದರಲ್ಲಿ 48 ಇಯರ್ಸಲ್ಲಿ.
ಅಂದರೆ ವಯಸ್ಸಿನ ಹುಡುಗಿಯರ ಜೊತೆ ಕೂಡ ನೀವು ಕಾಂಪೀಟ್ ಮಾಡಿದ್ರಿ?
ಎಸ್.
ಇದು ವಿಶೇಷ ನೀವು.
ಹೌದು.
ನಿಮ್ಮ ಏಜ್ ಪ್ಲಸ್ 40 ಅಂತ ಹೇಳಿದರೆ ಅದು ಏನು ಅಂತ ವಿಶೇಷ ಅನ್ಸ್ಕೊಳ್ತಾ ಇರಲಿಲ್ಲ.
ಕರೆಕ್ಟ್. ನಮಗೆ ಓಪನ್ ಏಜ್ ಕ್ಯಾಟಗರೀಸ್ಗೆ ನಾನು ಪಾರ್ಟಿಸಿಪೇಟ್ ಮಾಡಿದ್ದೆ.
Very
27 countries ಇತ್ತು sir, all international.
Good, very good. Madam, ನಿಮ್ಮ ವಯಸ್ಸಿನ ಮಹಿಳೆಯರಿಗೆ ಏನು ಹೇಳಲಿಕ್ಕೆ ಬಯಸ್ತೀರಾ ಮೇಡಮ್? 40 ವರ್ಷ ಆಯಿತು ಅಂದರೆ ಜೀವನನೇ ಆಗೋಯ್ತು ಅಂದ್ಕೊಳ್ತಾರೆ ಅವರು, ಲೈಫೇ ಮುಗ್ದೋಯ್ತು ಅಂದ್ಕೊಳ್ತಾರೆ. ಅವ್ರಿಗೆ ಏನು ಹೇಳಕ್ಕೆ ಬಯಸ್ತೀರಾ?
ಸರ್, ಹಾಗೆ ನಾನು ಒಂದು ಟೈಮಲ್ಲಿ ಇದ್ದೆ. ಆಲ್ಮೋಸ್ಟ್ ನಾನು 80 kgs ಇದ್ದೆ. ನಾನು ಟ್ರಾನ್ಸ್ಫಾರ್ಮೇಷನ್ ಮಾಡುವಾಗ ನಾನೀಗ 52 kgs, from 80 to 52 kgs ಆಗಿದ್ದೀನಿ. ಸೊ 40 ಇಯರ್ಸಲ್ಲಿ ನಾನು first time body building participate ಮಾಡೋಣ, ಒಂದು ಸಿಕ್ಸ್ ಪ್ಯಾಕ್ಸ್ ಮಾಡೋಣ ಅಂತ ಇದ್ದೆ. ಬಟ್ ಸಿಕ್ಸ್ ಪ್ಯಾಕ್ಸ್ ಲೇಡೀಸಲ್ಲಿ ಆಗ್ಬೋದಾ, 40 ಇಯರ್ಸಲ್ಲಿ ಆದಮೇಲೆ ಡೆಫಿನೆಟಾಗಿ ನಾವು ಮಾಡ್ಬೋದಾ ಅಂತ. ಸಿಕ್ಸ್ ಪ್ಯಾಕ್ಸ್ ಎಲ್ಲ ನಾನು ಆಲ್ಮೋಸ್ಟ್ ಏಯ್ಟ್ ಪ್ಯಾಕ್ಸ್ ಮಾಡಿದ್ದೀನಿ, and without any steroids, without anything. ಇದು ಟೋಟಲಿ ನ್ಯಾಚುರಲ್ ಆಗಿ ಅಚೀವ್ ಮಾಡಿದ್ದೀನಿ.
ಕಾಂಪಿಟೇಷನ್ ಬಂದೆ ICN ಅಂತ.
I complete natural ಅಂತ.
ಎಷ್ಟು ವರ್ಷದಿಂದ ಈ ಸಾಧನೆ ಮಾಡಲಿಕ್ಕೆ?
2019 ನಾನು ಸ್ಟಾರ್ಟ್ ಮಾಡಿದೆ. 2019ಇಂದ ಸ್ಟಾರ್ಟ್ ಮಾಡಿದೆ, but just learning, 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 and 2022 ನಾನು ಪ್ಲೇಸ್ಮೆಂಟ್ ಮಾಡಲಿಲ್ಲ ಅಂತ ತುಂಬ ಬೇಜಾರಾಯಿತು. ಸೊ ಆವತ್ತು ಒಂದು ಪ್ರಾಮಿಸ್ ನಾನು, I made a promise to myself that I to come back strong. So 2022ಇಂದ ನಾನು ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿದೆ. ಸೊ 23ಯಲ್ಲಿ ಪ್ಲೇಸ್ಮೆಂಟ್ ಆಯಿತು ಸ್ಟೇಟ್ ಲೆವೆಲಲ್ಲಿ, 24ರಲ್ಲಿ ಇಂಟರ್ನ್ಯಾಷನಲ್ ಲೆವೆಲಲ್ಲಿ, 2025 world champion ಆಗಿದೆ.
ಜೂನಿಯರ್ ಮೋಸ್ಟ್ ಎಷ್ಟು ವಯಸ್ಸಿನವ್ರು ಇದ್ರು ಮೇಡಮ್ ನಿಮ್ಮ ಜೊತೆ ಕಾಂಪೀಟ್ ಮಾಡಿದ್ರಲ್ಲಿ?
I think 18, 18 and 20, 18, 20 years.
ಇದು ಯಾವಾಗ ನಡೀತದೆ ದುಬೈನಲ್ಲಿ?
ಯಾವಾಗ? 15th and 16th November.
ಇವಾಗ?
ಹೌದು, ಜಸ್ಟ್ ಲಾಸ್ಟ್ ವೀಕ್.
ಮೊದಲೇನು ಹಿಂಜರಿಕೆ ಆಗಿಲ್ವಾ ಮೇಡಮ್, ಇಷ್ಟು ಸಣ್ಣ ಹುಡುಗಿರ ಜೊತೆ ನಾನು ಮಾಡ್ತಾ ಇದ್ದೀನಿ, ಸ್ಟೆಮಿನಾ ಇದೆಯಾ ನನಗೆ, ರಿಫ್ಲೆಕ್ಷನ್ಸ್ ಇದೆಯಾ, ಬಾಡಿ ರಿಫ್ಲೆಕ್ಷನ್ಸ್ ಇದೆಯಾ ಅಂತ ನಿಮಗೇನು ಅನಿಸ್ಲಿಲ್ವಾ?
ಡೆಫಿನೆಟ್ ಆಗಿ ಅನಿಸ್ತು ಸರ್. ಬಟ್ ನನ್ನ will power ತುಂಬ ಸ್ಟ್ರಾಂಗ್ ಇದೆ. ನನಗೆ ಆ will power ಇಟ್ಕೊಂಡು ನಾನು ಒಂದು I made myself that the day that I will be Very strong. ನನ್ನ ಕಾಂಪಿಟೇಟರ್ಸ್ ನಾನು ನೋಡಿಬಿಟ್ಟು ಭಯ ಪಡಬೇಕು ಅಂತ ಒಂದು ಇದರಲ್ಲಿ ನಾನು ಅಲ್ಲಿ ಕಂಪೀಟ್ ಮಾಡಿದೆ. ಸೊ ಅದಕ್ಕೆ ನನಗೆ ಸ್ವಲ್ಪ ಟೈಮ್ ಆಯಿತು. ಆಲ್ಮೋಸ್ಟ್ ನಾನು 5 ಇಯರ್ಸ್ ನಾನು ಟೈಮ್ ತಗೊಂಡೆ, but it was worth every minute for me.
Madam, ನನ್ನ ಕೊನೆ ಪ್ರಶ್ನೆಗೆ ಉತ್ತರ ಕೊಡಲಿಲ್ಲ ಅಂತ ಕಾಣಿಸುತ್ತೆ. ನಿಮ್ಮ ಏಜ್ ಗ್ರೂಪ್ ಮಹಿಳೆಯರಿಗೆ ನೀವೇನು ಮೆಸೇಜ್ ಕೊಡ್ತೀರಾ?
Age is just number. ನಿಮ್ಗೆ ಏನಾನ ಆ ಥರ ಒಂದು ಡ್ರೀಮ್ ಇದ್ದರೆ ಡೆಫಿನೆಟ್ ಆಗಿ ಆ ಡ್ರೀಮ್ನ ಪರ್ಸ್ಯೂ ಮಾಡಿ. ಅದನ್ನು ಒಂದು will power, ಒಂದು will power ಇಟ್ಕೊಂಡು ನೀವು ನನಗೆ ಇದು ಸಾಧ್ಯ ಮಾಡಲೇಬೇಕಂದಿದ್ರೆ, as a women we are very strong. Definite ಆಗಿ 100% we can achieve anything in life.
ಈ ವೆಯ್ಟ್ ಲಿಫ್ಟಿಂಗ್ ಯಾಕೆ ಚೂಸ್ ಮಾಡಬೇಕು?
Sir, it's not weight lifting as such, but 40+ ಆದಮೇಲೆ ವುಮೆನ್ಸ್ಗೆ ಮಸಲ್ಸ್ ತುಂಬ ವೀಕ್ ಆಗುತ್ತೆ ಅಂತ ಮೆಡಿಕಲಿ ಹೇಳ್ತಾ ಇರ್ತಾರೆ. ಸೊ ಇದೊಂದು ಎಕ್ಸಾಂಪಲ್ ಕೊಡ್ತಾ ಇದ್ವಿ ಕಿ ಎಲ್ಲ ಹೇಳ್ತಾರೆ, ಅಯ್ಯೋ, ವೆಯ್ಟ್ ಲಿಫ್ಟ್ ಮಾಡಿದ್ರೆ ವುಮೆನ್ಸ್ಗೆ ಯುನೋ ಮೈಟ್. ನಮ್ಮ ಫ್ಯಾಮಿಲಿಯವರು ತುಂಬ, ಮೀನ್ಸ್ ನಮ್ಮ ಮಮ್ಮಿ ತುಂಬ ಈಗ ಹೇಳ್ತಾರೆ, ಜಿಮ್ಗೆ ಹೋಗಬೇಡ, 48 ಇಯರ್ಸ್ ಆಗಿಬಿಟ್ಟಿದೆ, ಎಲ್ಲ ಎಷ್ಟು ಜನ ಸಾಯ್ತಾ ಇದ್ದಾರೆ ಜಿಮ್ಮಿಂದ, don't go. But for me that was a strength. ಅದೊಂದು ಸ್ಟ್ರೆಂತ್ ನಾನು ಬಾಡಿ ಬಿಲ್ಡಿಂಗಲ್ಲಿ ಮಾಡಬೇಕಾಗಿತ್ತು. ಆ್ಯಂಡ್ ನನ್ನ not only from outside, from inside also, touch wood, I am so healthy with everything that has made me to come here. ಈಗನೂ international ತುಂಬ ಜನ ಅಲ್ಲಿ ಕೇಳಿದ್ರು, 48 ಇಯರ್ಸ್ ಅಂದರೆ ನಮ್ಗೆ ನಂಬಕ್ಕೆ ಆಗಲಿಲ್ಲ ನಿಮ್ಮನ್ನು ನೋಡಿದ್ರೆ ಅಂದರೆ. But that was a pride moment for me.
ಈಗ ನಿಮ್ಗೆ 22 ವರ್ಷದ ಮಗಳಿದ್ದಾಳೆ ಅಂತ ಹೇಳ್ತಾ ಇದ್ದೀರಾ. ಆಕೆ ರಿಯಾಕ್ಷನ್ ಹೇಗಿತ್ತು ಮೇಡಮ್?
ಅವ್ರು ಫುಲ್
ಯಾವ ರೀತಿ ಎನ್ಕರೇಜ್ ಮಾಡಿದ್ರು ಅಥವಾ ಡಿಸ್ಕರೇಜ್ ಆಯ್ತಾ ಅಥವಾ
ಇಲ್ಲ, ಡೆಫಿನೆಟ್ ಆಗಿ ನನ್ನ ಫ್ಯಾಮಿಲಿ ತುಂಬ ನನ್ನ ಎನ್ಕರೇಜ್ ಮಾಡ್ತಾರೆ. ಆ್ಯಂಡ್ ಫಸ್ಟ್ ಟೈಮ್ ನಾನು ಹೌದು, ಫಸ್ಟ್ ಟೈಮ್ ನಾನು ಕಾಂಪಿಟೇಷನ್ ಮಾಡಿದೆ, ಅವರೇ ನಮ್ಮ ಹಸ್ಬೆಂಡ್ಗೆ ಹೇಳಿದ್ರು, ನಮ್ಮ ಮಮ್ಮಿ ಅಟ್ಲೀಟ್ ಆಗಬೇಕಂದ್ರೆ ನೋಡಬೇಕು ಅಂತ.
ನಿಮ್ಮ ಮಗಳ ಬಗ್ಗೆ ಹೇಳಿ.
ಸೊ ತುಂಬ ನನಗೆ ಸಪೋರ್ಟ್ ಮಾಡಿದ್ದಾರೆ. ಮಗಳು ತುಂಬ, ಅವಳು 10th standard ಇದ್ಲು, ಬೋರ್ಡ್ ಎಕ್ಸಾಮ್ಸ್ ಇತ್ತು ಅವ್ರಿಗೆ ಆ ಟೈಮಲ್ಲಿ, ನಾನು 2009.
ಕಾರ್ಯಕ್ರಮದ ನಿರೂಪಣೆ ಮತ್ತು ಸಂಘಟನೆ ಬಗ್ಗೆ ಮಾರ್ಗದರ್ಶನ ನೀಡಿದ ಜೆಡಿಎಸ್ನ ಸೇವಾದಳ ರಾಜ್ಯಾಧ್ಯಕ್ಷರಾದ ಶ್ರೀ ಬಸವರಾಜ ಪಾದಯಾತ್ರಿಯವರು ಮಾತನಾಡುತ್ತಾ,
ಆ್ಯಂಡ್ the whole university ನನ್ನ ಫ್ಯಾನ್ ಕ್ಲಬ್ ಆಗಿದ್ದಾರೆ. They made my own fan page. Yes, live ನೋಡ್ತಾ ಇದ್ರು. In her college it was played, ಎಲ್ಇಡಿಯಲ್ಲಿ play ಮಾಡಿ ಎಲ್ಲ ನೋಡ್ತಾ ಇದ್ರು ಫುಲ್ ಕಾಲೇಜ್. ಸೊ ಅದೊಂದು ಡೆಫಿನೆಟ್ಲಿ ಅ ಪ್ರೌಡ್ ಮೂಮೆಂಟ್ ನನಗೆ.
80 ಕೆಜಿಯಿಂದ 52 ಕೆಜಿ ಬಂದಿದ್ದಾರೆ, ಏನೇನು?
Sir, it's complete diet. Every day ನಾನು 20,000 ಸ್ಟೆಪ್ಸ್ ಮಾಡ್ತೀನಿ. ಬೆಳಗ್ಗೆ 10,000 steps I walk and
ವ್ಯಕ್ತಿಯ ಒಟ್ಟಾರೆ ಯೋಗಕ್ಷೇಮದಲ್ಲಿ ಬಾಯಿಯ ಆರೋಗ್ಯ ಪ್ರಮುಖ.
ಅವರ್ಸ್ ನಾನು ಜಿಮ್ಮಲ್ಲಿ I spend my time to
Rajarajeshwari ದಂತವೈದ್ಯಕೀಯ ಮಹಾವಿದ್ಯಾಲಯ ಮತ್ತು ಆಸ್ಪತ್ರೆಯ 29ನೇ ಪದವಿ ಪ್ರದಾನ ಸಮಾರಂಭದಲ್ಲಿ ಅಧ್ಯಕ್ಷೀಯ ಭಾಷಣವನ್ನು ಸಂಸ್ಥಾಪಕ ಕುಲಪತಿಗಳಾದ ಡಾಕ್ಟರ್ ಎ.ಸಿ. ಷಣ್ಮುಗಂ ನೆರವೇರಿಸಿ ಈ ರೀತಿ ಹೇಳಿದರು. ಒಬ್ಬ ವ್ಯಕ್ತಿಯ ಒಟ್ಟಾರೆ ಯೋಗಕ್ಷೇಮದಲ್ಲಿ ಬಾಯಿಯ ಆರೋಗ್ಯ ಹೆಚ್ಚಿನ ಪ್ರಮುಖ ಪಾತ್ರ ವಹಿಸುತ್ತದೆ. ಅದರ ಕೆಲಸವು ನಗುವನ್ನು ಪುನಃಸ್ಥಾಪಿಸುತ್ತದೆ, ಜೀವನವನ್ನು ಪರಿವರ್ತಿಸುತ್ತದೆ, ದಂತವೈದ್ಯಶಾಸ್ತ್ರವನ್ನು ಮಾನವೀಯತೆಗೆ ಉದಾತ್ತ ಮತ್ತು ಪ್ರಮುಖ ಸೇವೆಯನ್ನಾಗಿ ಮಾಡುತ್ತದೆ ಎಂದು ಅವರು ನೆನಪಿಸಿದರು.
ಸಂಸ್ಥಾಪಕ ಕುಲಪತಿಗಳಾದ ಡಾಕ್ಟರ್ ಎ.ಸಿ. ಷಣ್ಮುಗಂ, ಅಧ್ಯಕ್ಷರಾದ ಎ.ಸಿ.ಎಸ್. ಅರುಣ್ ಕುಮಾರ್, ವ್ಯವಸ್ಥಾಪಕ ಟ್ರಸ್ಟಿಗಳಾದ ಶ್ರೀಮತಿ ಲಲಿತಾ ಲಕ್ಷ್ಮಿ, ಕಾರ್ಯನಿರ್ವಾಹಕ ನಿರ್ದೇಶಕರಾದ ಡಾಕ್ಟರ್ ಎಸ್. ವಿಜಯಾನಂದ, ಸಿಇಒ ಶ್ರೀಯುತ ಸಿ.ಎನ್. ಸೀತಾರಾಮ್, ಡೀನ್ರಾದ ಡಾಕ್ಟರ್ ಎಡ್ವಿನ್ ದೇವದಾಸ್, ಪ್ರಾಂಶುಪಾಲರಾದ ಡಾಕ್ಟರ್ ಗಿರೀಶ್ ಎಸ್.ಸಿ. ಸೇರಿದಂತೆ ಹಲವಾರು ಗಣ್ಯರು, ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿ ವರ್ಗದವರು, ವಿದ್ಯಾರ್ಥಿಗಳು ಭಾಗವಹಿಸಿ ಪದವಿ ಪ್ರದಾನ ಸಮಾರಂಭಕ್ಕೆ ಮೆರುಗು ನೀಡಿದರು.
Almost 3 years, very discipline food, very discipline workout. ನಾವು 9 ಗಂಟೆ ಅಂದರೆ ಅವರು 8:30ಗೆ ಬಂದಿರ್ತಾರೆ. ಆ ಥರ ತುಂಬ ತುಂಬ ಜನ, ತುಂಬ ಕಮ್ಮಿ.
ನಿಮ್ಮ ಹೆಸರು ಏನು ಸರ್?
ಸರ್, ಶಬರೀಶ್ ಬಾಲಕೃಷ್ಣ.
ಭಟ್ಟ.
ಶಬರೀಶ್ ಬಾಲಕೃಷ್ಣ.
ನಿಮ್ದು ಸ್ವಂತ ಬೆಂಗಳೂರೇನ, ಇಲ್ಲ ಪಕ್ಕ ಹಳ್ಳಿ?
ಇಲ್ಲ ಸರ್, ನಾವು ಬೆಂಗಳೂರಲ್ಲಿ. ಎಸ್.
ಸ್ಟಡಿ ಎಲ್ಲ?
27 ಕಂಟ್ರೀಸ್ ಬಂದಿತ್ತು ಮ್ಯಾಮ್. ಚೆಕ್ ರಿಪಬ್ಲಿಕ್, US, Australia, Italy, China, Korea, India. So ಇಂಡಿಯಾದಿಂದ ನಾವು ಸುಮಾರು, I think we were about eight. ಮೆನ್ಸಲ್ಲಿ ಜಾಸ್ತಿ ಇದ್ದರು, ಸಿಕ್ಸ್ ಮೆನ್ಸ್ ಇದ್ದರು. We were two females. I think one female was from Delhi and ನಾನು ಬ್ಯಾಂಗ್ಳೂರಲ್ಲಿ.
ಇಲ್ಲಿವರೆಗೂ ನಿಮಗೆ ಬೆಂಗಳೂರಲ್ಲಿ ಮೀಡಿಯಾ ಕಾಣಿಸ್ಬೇಕು ಅಂತ ಅನ್ಸಿಲ್ಲ?
ತುಂಬ ಅನಿಸ್ತು madam, but the day I will win my world championship, ಒಂದು ಪ್ರೂಫ್ ನಾವು ಕೊಡಬೇಕು. ಆಗಲೇ ನನಗೆ ಗೊತ್ತು, that day I will win something very unique for the country is when I wanted to come in front of the media and show it, yes.
ಈಗ ನೀವು ವರ್ಲ್ಡ್ ಚಾಂಪಿಯನ್ಶಿಪ್ ಹೋಗೋಕೆ ಬೆಂಗಳೂರಲ್ಲಿ ಯಾವ್ಯಾವ್ದು ಏನೇನು
ICN.
S, ICN qualify ಮಾಡಬೇಕು. So we have a state level ಮತ್ತು national level, then international level. So all three I had to win. 2024ರಲ್ಲಿ ನಾನು ಸ್ಟೇಟ್ ಲೆವೆಲ್ ಫಸ್ಟ್ ಜೂನಲ್ಲಿ ವಿನ್ ಆದೆ. ಮತ್ತು ನ್ಯಾಷನಲ್ ಲೆವೆಲ್ಸ್ಗೆ, ಅದು national levels, then international Dubai last year 2024 ಹೋಗಿ. ಅಲ್ಲಿ ವರ್ಲ್ಡ್ ಅಂದರೆ ಅದು just normal Dubai international championship ಇತ್ತು. ಈ ಸಲ across the globe world championship ಆಯಿತು ನ್ಯಾಷನಲ್ ಗೇಮ್ಸಲ್ಲಿ.
ಮೇಡಮ್, ನೀವು ಫಸ್ಟ್ ಎಂಟ್ರಿ ಲೆವೆಲ್ ಕಾಂಪಿಟೇಷನ್ಗೆ ಹೋದಾಗ ಎಷ್ಟು ಕೆಜಿ ಇದ್ರಿ ಮೇಡಮ್? 82 ಟು ಎಷ್ಟು ಕೆಜಿ?
64 ಇತ್ತು.
64 ಇತ್ತು. ಗ್ರ್ಯಾಜುವಲಿ ಹಾಗೆ
ಎಸ್, ಹಾಗಾದ್ರೆ 49 ಕೆಜಿಸ್ ಬಂದಿದೆ, 62. But 2019 is when I started this. ಆಗ ನಾನು 82 ಕೆಜಿಯಿಂದ ನಾನು 50 ಕೆಜಿಸ್ ಬಂದಿದ್ದೆ.
ನಾವೆಲ್ಲ ಎಐ ವಿಡಿಯೋಗಳು ನೋಡ್ತಾ ಇದ್ವಿ, ತುಂಬ ದಪ್ಪಗಿರೋ ಸಣ್ಣಗಾಗೋದು. ಇದು ಜೀವಂತ ನಿದರ್ಶನ ಇದೆ.
ಒಂದೇ ಒಂದು ನಿಮಿಷದಲ್ಲಿ ಮಾಡ್ಬೋದು. ಇದು 3 ಇಯರ್ಸ್ ಆಗುತ್ತೆ, ತುಂಬಾ ಕಷ್ಟ.
ಡಾಕ್ಯುಮೆಂಟ್ಸ್ ಏನು ಮುಂದೆ?
ಯಾವುದು ಇವತ್ತು ಏನಂತಾರೆ, ಆರ್ಟಿಫಿಷಿಯಲ್ ತುಂಬಾ ಹೊತ್ತು ನಿಲ್ಲಲ್ಲ, ನ್ಯಾಚುರಲ್.
ಮೇಡಮ್, ಮುಂದಿನ ಗುರಿ ಏನು ಮೇಡಮ್? ಏಮ್ ಏನಿದೆ? What's your ambition?
Ambition is not going to stop here, sir. Definitely, I want to do more competitions where I can prove that in India also we have something called bodybuilding. ಹೇಗೆ ನಮ್ಮ ಕ್ರಿಕೆಟ್ಗೆ ಇಂಪಾರ್ಟೆನ್ಸ್ ಆಗುತ್ತೆ, ಆ ಥರ ನಮಗೆ ಬಾಡಿ ಬಿಲ್ಡಿಂಗ್ ಫಿಟ್ನೆಸ್ಸಲ್ಲಿ ಒಂದು ಮಾರ್ಕ್ ಮಾಡಬೇಕು ಅಂತ ಇದೆ. So that is where till there I will definitely be competing.
ನಮ್ಮ ಫೆಟರ್ನಿಟಿ ವತಿಯಿಂದ ಕೂಡ ನಿಮ್ಗೆ congratulations.
Thank you, sir.
MSM fraternity.
Support ಮಾಡಿ.
Please support ಮಾಡಿ and spread a word to everybody, every woman out here. Dreams are always there, but if you pursue it, you will definitely, definitely go where you want to go. So ಎಲ್ಲ ವುಮೆನ್ಸ್ಗೆ ಇದೊಂದು ಇದೆ, be fit, be healthy and be happy and positive always. Thank you.
ಹಂಗೆ ಹೇಳಿ, ನಮಸ್ಕಾರ.